ಎಷ್ಟು ದೊಡ್ಡದೈತೆ ನೋಡಲ್ಲ. ಕರೆಕ್ಟಾಗಿ ಇಲ್ಲಿಂದ ಹಿಡಿದು ಕರೆಕ್ಟಾಗಿ ಅಲ್ಲಿಂದ ಹೋಗಿ ಇಲ್ಲೈತಿ ಬಾಲ. ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ.
ಹಾಂ, ಬರೀ ಅವ್ರದ್ದು ಹಾಕ ಬಿಡಮ್ಮ ಬರೇ.
ಇವತ್ತು ಹಳ್ಳಿ ಹುಡುಗಿ ಹೊಲದಲ್ಲಿ ಹೊಲದಲ್ಲಿ ಬಂದಿದ್ದಾಳೆ, ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ ಮಾಡಿದಾರ ಮಾಡ್ತಾರಪ್ಪ ತಿರ್ಗಾ ಮರ್ಗ ಅದ.
ಇದು ನಮ್ಮ ಶೇಂಗಾ ತೋಟ ಮತ್ತು ಅಲಸಂದಿ ಶೇಂಗಾ ಎರಡನ್ನೂ ಹಾಕಿದ್ದಾರೆ.
ಹ್ಞೂ, ಈ ಫಾರಮ್ ಅವರೆಲ್ಲ ಎಲ್ಲರೂ ಸುಮ್ಮನೆ
ನಮ್ಮ ಮನೆಯವರು ಅಲ್ಲಿ ಇದ್ದಾರೆ, ನೀರು ಹಾಸ್ತಾ ಇದ್ದಾರೆ. ಇಲ್ಲಿ ನಾನು ಮತ್ತು ಅಕ್ಕ, ನಮ್ಮ ಚಿಕ್ಕಮ್ಮ ಬಂದಿದ್ದೀವಿ. ಸಾಯಂಕಾಲ ಟೈಮು. ಶೇಂಗಾ ಹಾಕಿದ ಕಿಲಿಗೂ ಬಂದೇ ಇಲ್ಲ ನಾವು. ಇದೇ ಫಸ್ಟ್ ಟೈಮ್ ನಾನು ಹೊಲಕ್ಕೆ ಬಂದಿರೋದು. ಅಂದರೆ ಶೇಂಗಾ ಹಾಕಿದ ಮೇಲೆ ಶೇಂಗಾ ಮತ್ತು ಅಲಸಂದಿ ಎರಡನ್ನೂ ಹಾಕಿದ್ದಾರೆ. ಅಂದರೆ ಫಸ್ಟು ಮೆಕ್ಕೆಜೋಳ ಹಾಕಿದ್ರು, ಅದು ಪೈರು ತಕ್ಕೊಂಡಾದ್ಮೇಲೆ ಇವಾಗ ಶೇಂಗಾನ ಹಾಕಿದ್ದಾರೆ. ಬನ್ನಿ, ನಮ್ಮ ಶೇಂಗಾ ಯಾವ ರೀತಿ ಇದೆ, ಯಾವ ರೀತಿ ಬಂದಿದೆ ಅಂತ ನೋಡ್ಕೊಂಡು ಬರೋಣ. ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನಮ್ಮ ಒಂದು ತೋಟನ ನೋಡಿ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಇಲ್ಲಿದೆ ಮೂರು ತೆಂಗಿನ ತೋಟ. ಅಂದರೆ ಈ ಕಡೆ ಎಲ್ಲ ತೆಂಗಿನ ತೋಟಗಳು ಇದ್ದಾವೆ. ನಾವೇನಂದ್ ಏನಪ್ಪ ಅಂತಂದರೆ ಒಂದು ಚೂರು ತೆಂಗಿನಕಾಯಿನ ಕೊಣೋದಿಲ್ಲ. ಪ್ರತಿ ಸಲನೂ ವರ್ಷಕ್ಕಾಗೋವಷ್ಟು ತೆಂಗಿನಕಾಯಿ ಸಿಗುತ್ತೆ ನಮ್ಮ ತೋಟದಲ್ಲಿ. ಬನ್ನಿ, ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಳ್ಳಿ ಹುಡುಗಿನ ಆದಷ್ಟು ಸಪೋರ್ಟ್ ಕೊಡಿ ಹಳ್ಳಿ ಹುಡುಗಿಗೆ ಅಂತ ಹೇಳ್ತಾ ಎಲ್ಲೋ ಸ್ಕಿಪ್ ಮಾಡದೆ ನೋಡ್ತಾ ಇರ್ಬೋದು. ಈ ಒಂದು ಒಂದಿಷ್ಟು ಒಂದು ಒಂದು ಎಕರೆ ಆಗೋವಷ್ಟು ಒಂದು ಅಲಸಂದೆ ಹಾಕಿದ್ದಾರೆ. ಮೇಲ್ಗಡೆ ಶೇಂಗಾ ಹಾಕಿದ್ದಾರೆ, ಅದು ಒಂದು ಎರಡು ಎಕರೆ ಆಗುವಷ್ಟು ಶೇಂಗಾ ಹಾಕಿದ್ದಾರೆ. ಬನ್ನಿ, ನಮ್ಮ ಮನೆಯವರು ಅಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ ಅಷ್ಟೊಂದು ಸರಿಯಾಗಿ. ಹತ್ರ ಹೋಗಿ ತೋರಿಸ್ತೀನಿ ನಿಮಗೆ. ಫೋನ್ ಹೋಗ್ತಾಯಿತ್ತು, ಫೋನ್ ಬಿದ್ದೇ ಬಿಡ್ತಿತ್ತು. ಬನ್ನಿ ಸ್ನೇಹಿತರೆ, ಅಲಸಂದಿ ಅಂದರೆ ಇದು ಸ್ವಲ್ಪ ಎಣ್ಣೆ ಹೊಡೆದಿದ್ದಾರೆ ಸ್ನೇಹಿತರೆ, ಆದರೂ ರೋಗ ಇದೆ. ಎಣ್ಣೆ ಎಲ್ಲ ಹೊಡೆದಿದ್ದಾರೆ, ನೋಡ್ತಾ ಇರ್ಬೋದು. ಮೊನ್ನೆ ಮೊನ್ನೆ ಏನೋ ಹೊಡೆದಿದ್ದಾರೆ ಎಣ್ಣೆ ಬಂದು. ಎಣ್ಣೆ ಅಂದರೆ ಯಾವ ಎಣ್ಣೆ ಅಂದ್ಕೊಂಡ್ರೆ ವಿಷ ಔಷಧಿ ಹೊಡೆದಿದ್ದಾರೆ. ಇಲ್ಲಿ ನಮ್ಮ ಕಡೆ ಎಲ್ಲ ಎಣ್ಣೆ ಹೊಡೆದಿದ್ದಾರೆ ಅಂತ ಹೇಳೋದಕ್ಕೆ ನನ್ನ ಎಣ್ಣೆ ಹೊಡೆದಿದ್ದಾರೆ ಅಂತ ಹೇಳಿದೆ ಅಷ್ಟೇ. ಔಷಧಿ ಹೊಡೆದಿದ್ದಾರೆ, ಆದಷ್ಟು ರೋಗ ಸ್ವಲ್ಪ ಕಮ್ಮಿ ಆಗಿದೆ ಅಂತೆ. ಗೊತ್ತಿಲ್ಲ, ನಾನು ಫಸ್ಟ್ ಯಾವ ರೀತಿ ಇತ್ತಂತ ನನಗಂತೂ ಗೊತ್ತಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರೇ ನೀರು ಹಾಸ್ತಾ ಇದ್ದಾರೆ. ರೀ ಮಂಡಕ್ಕಿ ಮಂಡಕ್ಕಿ, ಈರುಳ್ಳಿ, ಮೆಣಸಿನ್ಕಾಯಿ, ಪಾರ್ಟಿ ಪಾರ್ಟಿ ತಿನ್ನಲ್ಲ? ಹಾಂ, ತಿಂತೀಯ? ನೋಡ, ಆಸೆ ಜಾಸ್ತಿ ಐತಿ.
ಅಲ್ಲ, ವರ್ಣನ ಕರ್ಕೊಂಬರಕ್ ಬರಲ್ಲ.
ವರ್ಣನ ಅವ್ರು ಬರ್ತೀವ ಅಂದರು, ಅದು ಮತ್ತೆ ಯಾಕೆ ಬರಲಿಲ್ಲ.
ಎಷ್ಟಾಯ್ತು? ಎಷ್ಟು ಆಯ್ತು ಇವತ್ತು?
ಏ ಕಡಲೆ ಬಿಟ್ಟಿನಿ,
ಕಡಲೆ ಬಿಟ್ಟಿಯ? ಈಗ ಅಲಸಂದಿ ಬಿಟ್ಟಿಯಲ್ಲ ಈಗ?
ಕಡಲೆ ಮೂವತ್ತಲ್ಲ.
ಕಡಲೆ ಮುದತ್ತ ರೋಗ ಐತಲ್ರಿ?
ಎಣ್ಣೆ ಹೊಡ ಹೆಂಗೆ ಹೊಡ ಎಣ್ಣೆ ಬಿಟ್ಟು ಹೊಡ್ಬೇಕನ್ನೇ ನೀರು ಕಟ್ಟಿ ಮೇಲೆ ಮುಟ್ರೋಗೈತೆ.
ಹ್ಞೂ, ರೋಗ ಐತಿ.
ರೋಗನ ಧೈರ್ಯ.
ಹ್ಞೂ,
ಅಲ್ಲೇ ಐತೆ ನೋಡಿ, ಅದ ಅಲ್ಲೇ ಐತಲ್ಲ.
ಕಳೆ ತೆಗ್ಸಕ್ ನೋಡಪ್ಪ.
ಏ ಇನ್ನೇನು ತಗ್ಸಂಗಿಲ್ಲ, ಹುಳ ಕಿತ್ತಂದ ಬಿಡ್ತಾವ.
ಯಾಕೆ
ಕಡಿಮೆ ಮಾಡಿ ಅಲ್ಲೇ ಐತೆ ನೋಡ, ಹೋಗಿ ಅಲ್ಲೇ ಐತಲ್ಲ ಅದು.
ಕರಿಬೇವಿನ ಗಿಡ
ಅಲ್ಲೇ ಜವಾರಿ ಇದು.
ಬರಲ್ಲ ನೀವು ಸದ್ಯಕ್ಕೀಗ ಬರಲ್ಲ.
ಏನು ಬರ್ತಾವ ಕಡೆ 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 ಬರೋದು.
ಕರೆಂಟ್ ಐತೇನೀಗ? ಅದಕ್ಕೆ ನೀರು ಬಿಡಲ್ಲ, ಇನ್ನೇನು ಚೆನ್ನಾಗಿರ್ತೈತಿ. ಮನ್ಯಾಗ ಐತಾರ ಬಿಡು, ಮತ್ತೆ ಯಾವಾರ ಹಾಕೊಂಡ್ರತ್.
ಸಾಕು ಬಿಡು, ನೀರು ಬಿಡ್ಬೇಕಂದ್ರೆ ಸಾಕಷ್ಟು ದೊಡ್ಡೈತಿ, ನೀರು ಬಿಡ್ಬೇಕು.
ಹ್ಞೂ, ನೀರು ಬಿಡ್ಬೇಕು, ನೀರು ಬಿಡೋಕೆ ನೀರು ಬಿಟ್ರೆ ಚೆನ್ನಾಗ್ತೈತಿ ಗಿಡ. ಕಡ್ಲಿ ಕಡ್ಲಿ ಕಡ್ಲಿ, ಶೇಂಗಾ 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 ಹಿಂಗೈತೆ ನೋಡಿ ಶೇಂಗಾ ನಮ್ಮದು. ಎಷ್ಟು ಒಂದು ತಿಂಗಳು ಆಯ್ತನಲ್ಲ ಬಿತ್ತಿ.
ಹ್ಞೂ
ಬಾರಿ ಹಣ್ಣಿಲ್ಲ, ಬಾರಿ ಹಣ್ಣು ಬಾರಿ ಹಣ್ಣು ಗಿಡ ಖಾಲಿ. ಶಿಲ್ಲಕ್ಕ ಕಾಣಿಸತ್ತೆ ಇಲ್ಲೇನಂತ?
ಹ್ಞೂ ಹೌದನಪ್ಪ.
ಇದು ಪರಿ ನೋಡೋತ್ತಿಗೆ ಜೀವ ಜಲ್ ಅಂತತಿ. ಇನ್ನು ರಿಯಲ್ ನೋಡಿದ್ರೆ ಎಷ್ಟು ದೊಡ್ಡದೈತೆ ನೋಡಲ್ಲ. ಕರೆಕ್ಟಾಗಿ ಇಲ್ಲಿಂದ ಹಿಡಿದು ಕರೆಕ್ಟಾಗಿ ಅಲ್ಲಿಂದ ಹೋಗಿ ಇಲ್ಲೈತಿ ಬಾಲ, ಬಾಲ ಇಲ್ಲೈತಿ ಕಾಣಿಸುತ್ತಾ? ಎಷ್ಟು ದೊಡ್ಡದೈತಿ ನೋಡು.
ತುಂಬ ದೊಡ್ಡದಿದೆ.
ಬೇ ಚಿಕ್ಕಮ್ಮ, ಇಲ್ಲಿ ನೋಡಲ್ ಬಾ, ಇಲ್ಲಿ ಹಾವು ಹೆಂಗೈತಿ
ನಮ್ಮ ಪರಂಗಿ ಗಿಡ ನೋಡ್ರಿ ಎಷ್ಟು ದೊಡ್ಡದಿದೆ ಇಲ್ಲಿ.
ಇಲ್ಲಿ ನೋಡ್ ಬಾ, ಇಲ್ಲಿ ಹಾವು ನೋಡ್ಗ ಎಷ್ಟು ದೊಡ್ಡದೈತಿ ನೋಡಿ ಇಲ್ಲಿ.
ಅಲ್ಲವ.
ಹಾವಿನ ಪಕ್ಕ ನಿಂತ್ಕೊಂಡ್ರೆ ನಾವು ಎದುರಲ್ಲ, ನೀನು ಎದುರ್ತೀಯ. ಅಲ್ಲಿದ್ದ ಅಷ್ಟು ದೂರ ನಿಂತ್ಕೊಂಡು.
ಇದೇನವ ಈ ಪರಿ ಇದೆ
ಹ್ಞೂ ನೋಡಿ ಹೆಂಗೈತಿ,
ಕೆಂಪು ಅದನ ಪೂರ್ತಿ ಹೊಡೆದೈತಲ್ಲ ಬೇ.
ಎಷ್ಟು ದೊಡ್ಡದೈತಿ ನೋಡೋದು. ಕೆಸರು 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 ಕೆಸರು.
ಎಂತ ಕಮ್ಮರ್ ಕರ್ಕೊಂಬಂದಿಯವ ಕೊನೆ ಹಾಕಿ.
ಹಾ ಪರಿ ಅವೇನ್ ಪರಿ
ಯಾರು?
ತಮಾಷಣ ಆ ಕಲಿತದ ಅಂತಾನ. ಪಾವಿನ ಪರಿ ಪಾವಿನ
ಹಾಂ, ಇಲ್ಲೈತ್ ಬೈಡ್ಕ ಬಾ.
ಏ ಸಣ್ಣಾಗಿ ಹೋಗಿ ಅವನು ಬಿಡಂಗಾರಿ ಪರಂಗಿ ಗಿಡದಾಗ.
ಎಲ್ಲಿ ಹಣ್ಣಾಗ್ಯಾವು?
ಇಲ್ಲ ಹೂ ಬಿಡತ್ತೆ ಈಗ ನೋಡಲ್ಲ, ಎಷ್ಟು ದೊಡ್ಡ ಐತೆ ಅದು. ಏ ಕರ್ಕೊಂಡ್ ಬಂದಿಲ್ಲ ಅದು.
ಇದು ಅಲ್ಲ, ಬಾರಣಿ ಗಿಡ ಎಷ್ಟು ವರ್ಷ ಎಷ್ಟು ಚೆನ್ನಾಗಿ ದೊಡ್ಡದಿತ್ತು ಗಿಡ, ಕಡ್ದಾರಲ್ಲ ಇದು, ಅದಕ್ಕೆ ಬಿಟ್ಟಿಲ್ಲ ಅನ್ಸತಿ. ಸಣ್ಣದ ಇದೆ ಅಂದ್ರೆ ಇನ್ನ ಸ್ಟಾರ್ಟಿಂಗ್
ಅನುಭವ ಮಂಟಪ ಜೋರ್ ಐತ್ ಬಿಡವ. ಅನುಭವ ಮಂಟಪ ಬಾರಿ ಜೋರ್ ಐತಿ.
ನೋಡು ಪರಂಗಿ ಗಿಡ ದೊಡ್ಡದೈತಿ,
ದೊಡ್ಡದೈತಮ್ಮ, ಬಿಟ್ಟಿಲ್ಲ ಆದ್ರ ಗಿಡ ಹಣ್ಣು.
ಬಿಟ್ಟಿರುತ್ತೆ. ಹೂ ಬಿಟ್ಟತ್ ನೋಡು,
ಹೂ ಬಿಟ್ಟೈತಿ ಹಣ್ಣು.
ಬಿಡ್ತೈತಿ ಇವ್ರು.
ಅಂದ್ರ ಇಷ್ಟು ದಿನ ಅಲ್ಲಿ ಬೈಲಿದ್ದಿಲ್ಲಲ್ಲ, ಕಂಡಿಲ್ಲ ಅದು ನಮಗೆ.
ಇವನ್ನೆಲ್ಲ ಮರಗಳು ಎಷ್ಟು ಬಿಡತ್ತೆ ಏನು
ಹಾಂ, ಎಲ್ಲ ಕಡಿಸ್ಬೇಕು ಇವನ್ನೆಲ್ಲ.
ತೋಟಪ್ಪ ಅನ್ನಂಗಿಲ್ಲ ಏನಿಲ್ಲ.
ಮತ್ತಿನ್ನೇನು ನೀರು ಹಾಸ್ಯಾರ. ಪುಂಡಿ ಸೊಪ್ಪು ಬಾರವ ನೀನು, ಆಟ ಕೊಟ್ಟಿಲ್ಲ ಹಾಕಕ್ಕಿಲ್ಲ. ಆ ಮೂರು ಅಣ್ಣ ತಮ್ಮ, ಅಣ್ಣ ತಮ್ಮ ತಮ್ಮ. ಮಿಡ್ಲಲ್ಲಿ ಈ ಕಡೆ ಫಸ್ಟ್ ಇರೋದು ನಮ್ಮ ಮನೆಯವರು, ಮಿಡ್ಲಲ್ಲಿರೋದು ನಮ್ಮ ಮಾವ, ಆ ಕಡೆ ಸೈಡ್ ಇರೋದು ನಮ್ಮ ಮೈದ್ನ. ಕರೆಕ್ಟಾಗಿ ಟಂಗಿ ಮರ ಹೆಂಗಿದಾವೋ ಅವ್ರ ಅಣ್ಣ ತಮ್ಮಂದ್ರೆ ಹಂಗೆ ಅಷ್ಟು ಹೈಟು ಅಷ್ಟ ಕರೆಕ್ಟಾಗಿದಾರೆ ಅವರು.
ಹಲೋ, ಏನವ ಏನ್ರ ಅನುಭವ ಮಂಟಪ ಬಾರಿ
ಈಗ ಏನು ಅಣ್ಣ ಓಡೋನು ಆಕಿನ
ಹೂ ಸ್ಟಾರ್ಟ್ ಆಗೈತಿ ಇನ್ನು. ಇದೊಂದು ಹೈಟ್ ಬೀಳಲ್ಲ ನೋಡಕ್ಕ ಕಡ್ಲಿ ಏನ.
ಬೈತು
ಬಾ ಬಾ ಮಂಡಕ್ಕಿ ತಿನ್ನನ್ ಬಾ. ಓ ಯಜಮಾನ್ರೇ, ಮಂಡಕ್ಕಿ ತಿನ್ ಬರ್ರಿ. ಎಷ್ಟು ತಿಂಗಳು ಅದು ಬಿತ್ತಿದನು?
ಒಂದು ಇವತ್ತೆಷ್ಟು ತಾರೀಕು? ಇದು ಇಪ್ಪತ್ತೇನು?
ಹ್ಞೂ,
ಹನ್ನೆರಡು ಜನವರಿ ಹನ್ನೆರಡಕ್ಕೆ ಒಂದು
ನೀರಿಲ್ಲಲ್ಲ.
ನೀರು ಅಲ್ಲದವಲ್ಲ,
ಇಲ್ಲ ಇಲ್ಲ
ಬರ್ತಾವಲ್ಲ ನೀರು, ಹೊಲ್ದ ನೀರು ಇಟ್ಕ.
ಜನವರಿ ಹನ್ನೆರಡಕ್ಕೆ ಒಂದು ತಿಂಗ್ಳು ಆಕತಿ.
ಜನವರಿ ಹನ್ನೆರಡಕ್ಕೆ ಒಂದು ತಿಂಗ್ಳಕತ್ತೆ.
ಹ್ಞೂ, ಇವತ್ತು ಇಪ್ಪತ್ತಲ್ಲ.
ಹ್ಞೂ,
ಓ ಸರ್ ಮಂಗಳಮ್ಮ, ಚಲೋ ಚಲೋ. ಅಕ್ಷವ್ವ ಆಕಿ ಬರ್ಕಣ ದೂರ ಅಕ್ಷ ಹಂಗ ಚೆನ್ನಾಗ್ ಬರ್ತಾನ ನಡ್ಕಂತ. ಆಕಿನ ಯಾರು ಕರ್ಕೊಂಡ್ ಬರ್ತಾರಪ್ಪ ಹೇಳ.
ಸ್ವಲ್ಪ ಬಿಡುವ ಮುಂದಕ್ಕೆ ಹೆಸರು ಬರ್ತಾರೆ ಯಾರ?
ಮತ್ತೆ ಅಲ್ಲೆಲ್ಲಿ ಜಾಗನ ಇದ್ದಿಲ್ಲ ಅಲ್ಲಿ ಬರಕ.
ಇಲ್ಲಿ ಈ ಕಡೆ ಬರ್ಬೇಕಾಯ್ತು, ಇಲ್ಲಿ ನೆಟ್ಟಿಗೆ ಬಂದ್ಬೇಕ, ನೆಟ್ಟಿಗೆ ಹಿಂಗೆ ಬರ್ಬೇಕಾಯ್ತು.
ಈ ಕರಿಬೇವು ಈಗ ಹಾಕಿ.
ಹ್ಞೂ
ನನಗೆ ಈರುಳ್ಳಿ ತಿನ್ನೋದು ಅಭ್ಯಾಸ ಇದ್ದಿಲ್ಲ, ಇವಾಗ ಸ್ವಲ್ಪ ಅಭ್ಯಾಸ ಮಾಡಿ.
ಹ್ಞೂ ಅಲ್ಲ, ನಾವು ಅದಕ್ಕೆ ಬಂದೀವಿ.
ಮತ್ತೆ ಮತ್ತೆ ಅಲ್ಲೇ ಮನೆಗೆ ತಿನ್ನಕ್ಕೆ ಏನಾಗಿತ್ತು?
ಕರ್ದು ಕುಡ್ಲಿ ಯಾಕೆ ಬರಲಿಲ್ಲ? ನೀನು ಯಾಕೆ ಬಂದೆ? ಹೌದು, ನೀನು ಮನೆ ತಿನ್ಬೇಕು. ಹಾಂ,
ಅಯ್ಯೋ ಎಷ್ಟೋ ಮಟ್ಟ ಆಡಿ ಎಲ್ಲಿ ತಿನ್ಲಿ?
ಮತ್ತು ನಾವು ಎಷ್ಟೊಂದು ಕೆಲಸ ಮಾಡಿವಿ, ಈಗ ಬಂದ್ವಿ.
ಎಲ್ಲಿ ಎಲ್ಲಿ ಮಾಡಿ ಏನು ಮಾಡಿ?
ಹಾಂ, ನೀನೆಲ್ಲ ಅಡಿ ಹೇಳು, ಏನು ಆಡಿದ್ದಿ ಏನು ಆಡಿದ್ದಿ ಹೇಳು.
ರೋಡ್ನ್ಯಾಗ ಕೋಕೋನಟ್ ಕೋಕೋನಟ್
ಮತ್ತು ನಾವು ಕೆಲಸ, ಬಟ್ಟೆ, ಮುಸುರಿ, ಕಸ, ಅಡಿಗೆ
ಅಡಿಗೆ
ಮತ್ತೆ ಮಾಡೋದು ಬೇಡನ? ಹಾಂ, ಅಲ್ಲೇ ತೊಗೊಂಡ್ರೆ ತಿನ್ನ. ನೀನು ಎದುರು ಮಾತಾಡ್ಬಂತ ಹೇಳಿಲ್ಲ ನಿನಗೆ? ಹಾಂ, ತಗ ಹೇಳಿದ್ನಿಲ್ಲ, ಏನು ಹೇಳಿದ್ ಮತ್ತೆ?
ಹ್ಞೂ
ಹಾಂ, ಬಟ್ ನನ್ನ ಮಾತು ಕೇಳಿದ್ರೆ ನಾನು ನಿನ್ನ ಮಾತಾಡ್ಸೋ ನೋಡು ನನಗೆ.
ಮಾತಾಡ.
ನಾದ್ರೆ ಮಕನಕ ಬರ್ಬೇಡ ನೀನು.
ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತೆ ಎದುರು ಮಾತಾಡಿದ್ರ ಹ್ಞೂ ಅಲ್ಲ ಮಲಜಿಗೆ ಬಿಡ್ತು ನಾನು.
ಹ್ಞೂ ಏನಂತ?
ನಂತರ ಮಕ್ಕ ಮನಸ್ಸಿಗೆ ಒಟ್ಟು ಕಳ್ಸು ಅಂತ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ ನೀನು ಯಾಕೆ ಮಕ್ಕಳಿದ್ದ?
ಹ್ಞೂ ಹ್ಞೂ
ಹ್ಞೂ ಮೂರು ದಿನ ಆತು ನಾನು ಇವ್ರ ಹತ್ರ ಮಕ್ಕಳಕತ್ತ.
ಹ್ಞೂ
ಯಾಕೆ ಪಟ? ಹ್ಞೂ
ಜಾಗ ಇಡಿಸ್ಬೇಕಲ್ಲ ಅದಕ್ಕೆ ಮಲತನ ಇಷ್ಟು ಜಾಗ ಬೇಕು ಬೇ.
ಹ್ಞೂ
ನನ್ನ ಮ್ಯಾಗ ಗುಂಡಿಟ್ಟು
ಯಾಕೆ ಹೇಳ್ದೆ ಮಕ ಬೇಡಪ್ಪ ನಮ್ಮ ಹತ್ರ ಅಂತ ನಿನಗೆ.
ಇಲ್ಲ ಮಕ್ಕಂಡು ನಂದು ಅಡ್ಜಸ್ಟ್ ಮಾಡ್ಕೊಂಡಲ್ಲ.
ಹ್ಞೂ
ತಾವು ವೀಡಿಯೋ ಮಾಡ್ಕೊಳೋದು ನಿಲ್ಲಿಸ್ಬೋದು.
ಸರ ತಮ್ಮಲ್ಲಿ ಏನು ಡೇಟ್ ಮಾಡ್ದ?
ಡಿಲೀಟ್ ಮಾಡು.
ಅದು ವಿಡಿಯೋನ ಆಗಿರ್ತಮ್ಮ. ಬಗೆ ಆಡ್ತೀನಿ ಹೋಗಣ್ರಿ, ಟೈಮ್ ಆಗತ್ತಲ್ಲ, ಕತ್ಲಾಗ ಬಂತು.
ಕತ್ತಲು ಕವಿದಿದೆ,
ನರಿ ಬರ್ತಾ ನೋಡಿ ಇಲ್ಲಿ ಈಗ.
ನರೆ ನರೆ ಬಂತು, ನರೆ ನೊರೆ ಬಂತು
ಅಲ್ಲಿ ಬೇ
ನರಿ ಈಗ ಕೂಗ್ತಾವ ಈಗ. ಚಿಂಟೂ
ಅಂತ ಈಗ
ಅಲ್ಲಿ ವಿಡಿಯೋ ಮಾಡಕತ್ತಾಳ.
ಹೂ ಅಂತ ಈಗ ಬಂದವು.
ಬಂತಲ್ಲ ಚಿಂಟು, ನಿಜವಾಗ್ಲೂ ಬಂತ.
ಬೇ
ಅಲ್ಲಿ
ಅಲ್ಲ ಬತ್ ನೋಡ್ಗ, ಅಲ್ಲಿಗ
ಅಲ್ಲಿ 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 ಅಲ್ಲಿಗ ಓಡ್ತದ ನೋಡಲ್ಲಿ.
ಇಲ್ಲಿ ಇಲ್ಲಿಗ ಇಲ್ಲಿ ಇಲ್ಲಿ ಮೂಲೆಗ ಅಲ್ಲಿಗ
ಅಲ್ಲೇ ಬಾಗೋ,
ಹೌದ್ ಬೇ, ಅಲ್ಲಿ ಹೊಂಟೈತಾಳ ಅಲ್ಲಿ.
ಅಲ್ಲಿ ಐತ್ ನೋಡು, ಅಲ್ಲಿ ಇಲ್ಲಿಗ
ಹ್ಞೂ ಅಲ್ಲಿ ಹೊಂಟು ಹೋತ್ ಹೋತ್ ಹೋತ್.
ಎಲ್ಲ ಸೂಸ್ ತಿನ್ ಬೇ. ಯಾಕೆ ಸೂಸ್ ಹೇಳ್ತಾರೆ?
ಫೋನ್ ಫೋನ್ ಬೀಳಿಸ್ಕೊಂತಿದ್ಲ ಆಕಿ ಈಗ.
ಅಲ್ಲಿ ಅಲ್ಲಿಗ ಅಲ್ಲಿ ಉಕ್ಕದ ಕರ್ರ ಏನೋ ಕರಡಿ ಇದ್ದಂಗೆ ಐತ್ ನೋಡು ಅಲ್ಲಿಗ ಕರಡಿ ಅಲ್ಲಿಗ ಅದೇ
ಹ್ಮ್ ಹ್ಮ್ ಹೌದು ಹೌದು.
ಓಡ್ರಿ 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 ಓಡ್ರಿ
ಓಡು ಓಡು ಓಡು
ಓಡ್ರಿ ರೇ ಅಲ್ಲಿಗ.
ಅಲ್ಲೇ ನೋಡು ಕರಡಿ ಐತ್, ಕರಡಿ ಕರಡಿ.
ಏನ್ ಬೇ ಅದು?
ಯಪ್ಪ ಬಂತು.
ತಿನ್ನ ಈ ಸುಮ ಯಾಕೆ?
ಎಲ್ಲೇನೋ ಐತಲ್ವೇ?
ಯಪ್ಪ, ನಾ ಅಂತ ಹೋಗ್ತೀನಪ್ಪ.
ಹೋಗಂಬರ್ರಿ.
ಅಪ್ಪ, ಇವ್ರು ಸಾಕತ್ರ.
ಎಲ್ಲಿ ಸಾಗಲ್ಲ, ಬಾಳೆ ತೋಟ ತೆಗೈತಲ್ಲಿ, ಬಾಳೆ ತೋಟ ಬಂತಲ್ಲ ಈಗ.
ಅಲ್ಲಿ ಬಂತಗ ಕರಡಿಗ ಐತ್ ನೋಡ್ಗ.
ಮಮ್ಮಿ ಕೆಳಗ್ ತಿನ್ನಕ್ ಬರ್ಲಿಲ್ಲ, ಮ್ಯಾಗ ಯಾಕೆ ಬಂದ್ವಿ?
ಮಮ್ಮಿ
ಅಲ್ಲೇನೋ ಐತಿ. ಮಮ್ಮಿ ಕೆಳಗ್ ತಿನ್ನಕ್ ಬರ್ಲಿಲ್ಲ, ಇಲ್ಲ ಮ್ಯಾಗ
ಎಲ್ಲೈತಿ
ತಿನ್ನಕ್ಕೆ ಯಾಕ್ಲೆ ಯಾಕ್ಲೆ?
ಮ್ಯಾಗ ಯಾಕೆ ಬಂದಿ?
ಮತ್ತ ಅದ?
ಅಲ್ಲ, ಕೆಳಗ ಕೆಳಗ
ಏಯ್, ಯಾಕೆ ಅಲ್ಲಿ ಯಾಕೆ ತಿನ್ನ?
ಹೌದಲ್ಲ, ಎಲ್ಲಿ ಚಿಂತು
ಅಲ್ಲಲ್ಲ, ಅಲ್ಲಿ
ಹಾಂ, ಅಲ್ಲಿ ಹೋಗ್ಲಿ, ಇಲ್ಲೇ ಬಂದು.
ಬಂತ ಬಂತು ಕರಡೆ ಬಂತು.
ಯಪ್ಪ, ನಾ ಹತ್ರ ಓಡೇ ಬಿಡ್ತೀನಪ್ಪ. ಮಲ್ಲಜ್ ಯಾರ ಬಂದ್ರು ನೋಡಲ್ಲಿ,
ಮಳಕ್ ಬರಲ್ಲ ಆತ.
ಅಲ್ಲಿ ಯಾರ ಬರ್ತಾರ ಹಂಗ. ಯಪ್ಪ, ಯಾರ ಬಂದ್ರು ಕಳ್ರು.
ಒಟ್ಟನು ಒಟ್ಟು
ನಡ್ರಿ ಹೋಗ್ ನಡ್ರಿ ಗಂಡ ನಡ್ರಿ.
ತೂ, ನೀನ ನಾನು ತಿನ್ನಕ್ಕಾಗ್ಲಿಲ್ಲ ನೋಡ್ ಮಣ್ಣು.
ಇವ ತಿನ್ನೇದ ಯೋಗ.
ನನ್ನ ವಿಡಿಯೋ ಮಾಡಕತ್ತಾಳ ನಿಂದ.
ಏ ಯಾರ ಗಾಡಿ, ಯಾರ ಗಾಡಿ ತಗೊಂಡು ಹೋದ್ ಹೊಡ್ಕಳ್ರು. ಕೊಡು ನನಗೆ ಮಂಡಕ್ಕಿ ಮಂಗ್ಯ.
ನೀವತ್ತು ತೆಂಗಿನ ತಿನ್ನಕತ್ತೀರ? ನಾನು ನಿನ್ನೆ ರಾತ್ರಿ ಕರಕಡ್ಲೆ ಕರಕಡ್ಲೆ ತಿಂದ್ವಿ ಯಾರು ಸುಟ್ಕೊಂಡು.
ಓಕೆ ಸ್ನೇಹಿತರೆ, ಏ ಕಮ್ಮಿ ಮಾಡಿಸೋಣ.
ಬೇಡಪ್ಪ, ಬೇಡ, ನನ್ನ ತೆಗದ ಬೇಡ ಬೇಡ, ನನ್ನ ತೆಗದ.
ಓಕೆ ಸ್ನೇಹಿತರೆ, ಇವಾಗ ಮನೆಗೆ ಹೋಗ್ತಾ ಇದ್ವಿ, ಮಂಡಕ್ಕಿ ತಿಂದ್ವಿ, ಸ್ವಲ್ಪ ಖುಷಿ ಪಟ್ವಿ. ಕಡ್ಲಿ ಶೇಂಗಾ ನೋಡಿ, ಹೊಲ ನೋಡಿ ತುಂಬ ಖುಷಿ ಆಯಿತು. ಯಾವಾಗ ಹಾಂ ಕಲಂಬ್ರಿ
ಕಲಂಗ್ರಿ ಎಲ್ಲ ಬೇ? ಕಲಂಬ್ರಿ ಮತ್ ಕಲಂಗ್ರಿ ಅಂದಲ್ಲ,
ಕಲಂಬ್ರಲ್ಲ, ಅಲಸಂದಿ ಕಡ್ಲಿ ನೋಡಿ ಖುಷಿ ಆಯಿತು. ಓಕೆ ಸ್ನೇಹಿತರೆ, ನೋಡಿದ್ರಲ್ವ ನಮ್ಮ ಹಳ್ಳಿ ಹುಡುಗಿ ಹೊಲ ಹೇಗಿದೆ ಅಂತಂದ್ಬಿಟ್ಟು ಶೇಂಗಾ ಮತ್ತು ಅಲಸಂದಿ ಹಾಕಿರೋದು. ಓಕೆ ಚಿಂತು ಬಾಯ್ ಹೇಳು, ಚೆನ್ನಾಗತ್ತೆ ಕಡ್ಲಿ?
ಚೆನ್ನಾಗಿ.
ಹಾಂ, ನಿಂದ ಯಾರು ಹೇಳಿದ್ದು?
ನಂದಿದ್ ಹೊಲ.
ಹಾಂ
ಅದು ಅಪ್ಪಂದು, ನಂದು.
ಹಾಂ ಹಾಂ ಇದು ವರ್ಣೆಲ್ಲಿ ಹೋಗ್ಬೇಕು? ಹಾಂ,
ಬಾಳಜನಿಗೆ
ಅಲ್ಲಿ ಅಲ್ಲೇ ಅಲ್ಲೇ.
ರೋಹಿತನಿಗೆ
ನಿಂದ ಅಲ್ಲೇ. ಇಲ್ಲ ಬ್ಯಾಡ ಬಿಡು ನಿನಗೆ ಇದು ಎರಡಲ್ಲ ನೀವು ಎರಡ
ಏನು ಹೇಳ ನಿನ್ನ ನನ್ನ ಕೆಳಗಿನ ಪಟ್ಟಿ ಕೊಟ್ಬಿಡು ಸಾಕು.
ಎರಡ.
ಹಾಂ,
ಅಲ್ಲೈತಲ್ಲಮ್ಮ, ಕೊಳಚರೆಲ್ಲ ಐತಲ್ಲ ಅವ್ರದ್ದು
ಅಲ್ಲೈತಲ್ಲ ಕೊಚ್ಚ.
ಅಲ್ಲ ಕೊಡಲ್ಲ ಹಂಗಾರ?
ಕೊಡಲ್ಲ.
ಹಾಂ ನೋಡಿ ಆತು, ನಾನು ನೆನ್ಸಿ ಬರೋ ಮಕನ ಬರೋ
ಆ
ಐತಲ್ಲ ಅನ್ನ. ಇಲ್ಲದಂತ ಇಲ್ಲದ ಕೊಡ್ತಿದ್ವಿ, ಆಯ್ತನ್ನ.
ಬೇಡ ಬೇಡ ನೀನು ಇಷ್ಟ ಈಗ ಇಷ್ಟು ಮಾಡ್ತಿದ್ದಿ ನೀನು ಬರೀ ಉಂಡು ತಿಂದು ಹೋಗತ್ ನೀನು ಅಮ್ಮ ನೋಡತ ನೀನು ಬೇಡ. ಸರಿ ಅಪ್ಪಾಜಿ, ಇಲ್ಲ ಗೊತ್ತಾತ್ ನಿನ್ನ ಮಾತು. ಸರಿ ಅಕ್ಕ, ಯಾರನ್ನ ಹಚ್ಕೆ ಬರ್ದು ಇದಕ್ಕ ನೋಡು.
ಹ್ಮ್ ಅಮ್ಮ ಮಮ್ಮಿ, ಇದು ನಿನ್ನ ಹೊಲ, ಇದು ನಿನ್ನ ಹೊಲ.
ಹ್ಞೂ
ನಿಂದ ಯಾವ್ದು?
ನಂದಿದ
ನಿನಗೆ ಸಾಕಾಯ್ತು.
ಇದು ಇಬ್ರದ್ದು ಇದೇನ?
ಇಬ್ರದಿದ.
ಮತ್ತು ನಂದೆಲ್ಲೈತೆ?
ಇಲ್ಲ ನಂದು ಮಳ ಜನ ರೋಯ್ತಣ್ಣಂದ ಅದ.
ನಂದೆಲ್ಲೈತೆ?
ನಿಂದ ಯಾರಿಗೆ ಗೊತ್ತು?
ಲೇ ಅಡಿ ಬಿಟ್ಟಾಳ
ನಿಂದ ಇದು ಎಮ್ಮೆ ನೂರಾಗ ಐತಿ ನಿಂದು.
ಸಿದ್ದಮಾಮ, ಹಿಡ್ಕೊಂಡು ಹೊಡಿತಾ ನೋಡು. ಹೆಮ್ಮಿನೂರಾಗೈತಂದ್ರ ಚಿಂತ ಏವಡಿಗೆ ಇದು ನಿನ್ನ ಹೊಲ ಇಲ್ಲ ಇಲ್ಲಿ.
ಏನ್ವೆ? ಇದು ಹೌದು ನಂದು.
ನಿಂದೇನಿದ್ರು ಗಂಡ ಮನೆಗೆ ಇರೋದು ಹೊಲ.
ನಂದಿದು ಮಗಳ ಪಟ್ಟೆ.
ಹಾಂ, ಮ್ಯಾಗ ಪಟ್ಟಿ ಅಲ್ಲ, ಕೆಳಗೆ ಪಟ್ಟಿ ಅಲ್ಲವಾ ಚಿಗವ. ಓರ್ಣದ ಇದು ಅಷ್ಟು ಹೊಲ ಕೇಳಲ್ಲಿ.
ಹ್ಮ್ ಹೌದಾ? ನಂದು ಮಮ್ಮಿದು ಅಪ್ಪಂದು.
<laughs>
ಅಕ್ಕಿದು ಯಾರ? ಅಕ್ಕಿದು ಯಾರ್ಯಾರ ಅಂದ? ನಿಂದು ನಿಂದು ಮನುಷ್ಯನ್ ರೋಹಿತಣ್ಣಂದು ಅಲ್ಲೇ ಐತಿ ನೋಡು, ಅರ್ಧ ಅರ್ಧ.
ಆರು ಏಳು
ತಿಂಡ್ರೆ ನಂಗ ಒತ್ತಕತಿ. ಕಾಲ್ಡಿ ಬಂದ್ರೆ ನಾನು ಹೇಳಕ್ಕಲ್ಲ ನೋಡ ನನಗೆ.
ಏ ಓಡು ಓಡು ಓಡ್ಬಿಡು, ಓಡು.
ಓಡ್ಲೆ? ಸರಿ ಬಿಡಂಗಾರ, ಓಕೆ ನಂಗಾರ.
ನೀವು ಓಡಕ್ ಬಂದ್ರಲ್ಲ,
<laughs> ನನಗೆ ಕೊಡಕ್ಕೆ ಬರಲ್ಲ, ನಿನಗೆ ಫಾಸ್ಟ್ ಹೊಡ್ತ ನಾನು.
ಓಡವ. ಬಾ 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 ಮೊದ್ಲು.
ನಾನು ರನ್ನಿಂಗ್ ರೇಸ್ ಫಸ್ಟ್ ಬಂದೀನಿ. ನಡಿ ಓಡು. Ready, one two three go.
ತಡಿ ತಡಿಯವ, ನಾ ಚಪ್ಪಲಿ ಹಾಕೊಂಡ್ ತಡಿ. ನಂಗೆ ಚಪ್ಪಲಿ ಬೇಡ.
ಚಪ್ಪಲಿ ಹಾಕ್ಬೇಕು.
ಹ್ಮ್ ತಡಿ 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 ತಡಿ.
Ready, one ready, one two three go.
hmm hmm hmm. ಅಕ್ಕಿ ತಪ್ಪ ಒಂದ್ ಹೆಜ್ಜೆ ಮುಂದದಳ, ಅಕ್ಕಿ ಒಂದ್ ಹೆಜ್ಜೆ ಮುಂದದಳ. ನೀನ್ ಔಟ್ ಆಗುತ್ತೆ, ಇಲ್ಲೇ ಇರ್ಬೇಕು. ಹ್ಮ್ ಹ್ಮ್
Ready go.
ಬರ್ರಿ ಕತ್ಲಾದ ಆರು ಗಂಟೆ ಅದು.
ಹಾ, ಸ್ಟಾಪ್, ರಿಟರ್ನ್.
ಒಣ ಕೈಲಿ ಆಗಲ್ಲ.
ಆ ಏ ನೀನು ಅಲ್ಲಿ ಮುಟ್ಟಿ ಬರ್ಬೇಕದು.
ಯಾವುದು
ಅವನು ಅಲ್ಲಿ ಎಲ್ಲಿ ಹೋಗ, ಎಲ್ಲಿ ಮಟ್ಟ ಹೋಗಿರ್ತಾನ ಅಲ್ಲಿ ಮುಟ್ಟಿ ಬರ್ಬೇಕು ರಿಟರ್ನ್ ನೀನು.
ನಮ್ಮ ಮುಟ್ಟಿ ಬಂದಿನವ ನನಗ ಬಿಟ್ರು.
ಹಾಂ, ಅನ್ನೇ ಮೋಸ. ಓಕೆ, ಬಾಯ್ ಹೇಳು ಎಲ್ರಿಗೂ, ಮನೆಗೆ ಹೋಗ್ತೀವಂತ.
ತಡ್ರಿ ಒಮ್ಮಿತ್ತು ಹೇಳ.
ಹ್ಞೂ, Ready,
hmm
one two three three.
hmm hmm.
ನಾನು ಗೋ ಅಂತ ಹೇಳೇ ಇಲ್ಲ.
ತಡಿ ಒಟ್ಟ ತಡಿ ತಡಿ ಒಟ್ಟ.
Ready, one two three go.
ಹ್ಮ್ hmm hmm. ಎಲ್ಲಿ ಬಿಟ್ಟದಲ್ಲ ಮುಟ್ಟಿ ಬರಕತ್ತಿ.
ಬಾ ಬಾ ಬಾ.
ಔಟ್ ಔಟ್ ಹಾಕಿ.
ಏ ಚಿಂತು ವಿನ್ನೋ. ಸರಿ ಹೋಗೋಣ ನಡ್ರಮ್ಮ.
ತಡಿಯವ
ಏನದು
ಮಸುಪ ಎಲ್ಲಿತ್ತು?
ಮಶಪೆಕ್ ಎಲ್ಲೈತಲೆ?
ನಿನಗೆ ಕಾಣಿಸೋದು ಜೂಮ್ ಮಾಡು.
ಹ್ಞೂ ಓ ಹೋಗೋಣ ಅದ್ರಾಗ.
ಹ್ಮ್ ಒಂದ್ಸಲ ಎಗರು ಎಗರು.
ಹಾಂ, ನಾನಂತ ಸಖತ್ತಾಗಿ ಹೋಗಿನಪ್ಪ.
ಯಾವಾಗ ಹೋಗುವ?
ಅಯ್ಯೋ ಸಿಕ್ಕಾಪಟ್ಟೆ ಹೋಗಿನಿ.
ಹೋಗ್ಯಾಳ. ಏ ಏ.
ಅಲ್ಲಿ ತೊಕೊಂಡ ಬಾ.
ಮತ್ತೆ ಹೋಗೋಣಂತೆ.
ಎಲ್ಲ ತಗೊಂಡು
ಕಳ್ಸ್ಬಿಟ್ಟು ನೆಟ್ಟಗ ಗುಬ್ಬಿ ಕಳ್ಸಿ ನೀನು ಅಲ್ಲಿ.
ನರ ಹರ್ಕ ನರಗ.
ಅವ್ರು ಹೆಂಗಿದ್ರು ಕಳ್ಸಲ್ಲ ಬೇ, ಚಲ್ಬಾರ್ದು ಬೇ.
ಓಕೆ ಸ್ನೇಹಿತರೆ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ತೋಟ ನೋಡಿದ್ದಾಯಿತು, ಖುಷಿ ಆಯಿತು. ಓಕೆ, ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಮ್ಮ ಅಲಸಂದಿ ಶೇಂಗಾ. ಟಾಟಾ ಮಾಡಿ ಚಿಂತು, ಬಾಯ್ ಬಾಯ್ ವರ್ಣ. ಏ ಒಂಡದ್ ನೀರ ಇವು?
ತಗರ್ ಯಾರು ಕುಡಿತೀರ ನೋಡು.
ನಾನು ನಾನು.
ಹಾ ತಗೊಳ್ಳ. ನಾನು ಅವತ್ತು ಮೆತ್ತಿ ಬಿಟ್ಟ.